ಕೊಪ್ಪಳದಲ್ಲಿ ಝೀರೋ ಟ್ರಾಫಿಕ್ನಲ್ಲಿ ನವಜಾತ ಶಿಶುವನ್ನ ಶಿಫ್ಟ್ ಮಾಡಲಾಗಿದೆ. ತಾಯಿ ಮಕ್ಕಳ ಆಸ್ಪತ್ರೆಯಿಂದ ಹುಬ್ಬಳ್ಳಿ ಕಿಮ್ಸ್ಗೆ ಈ ಒಂದು ಮಗುವನ್ನ ರವಾನೆ ಮಾಡಲಾಗಿದೆ. ಗುತ್ತೂರಿನ ಮಲ್ಲಪ್ಪ ಹಾಗೂ ವಿಜಯಲಕ್ಷ್ಮಿ ದಂಪತಿಯ ಮಗು ಇದು. ಹೆರಿಗೆ ವೇಳೆ ಶಿಶುವಿನ ಕರುಳು ಹೊರಗಡೆ ಬಂದ ಹಿನ್ನೆಲೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಹುಬ್ಬಳ್ಳಿಯ ಕಿಮ್ಸ್ಗೆ ಕಳುಹಿಸಿದ್ದಾರೆ ವೈದ್ಯರು. 5 ಆಂಬ್ಯುಲೆನ್ಸ್ ಝೀರೋ ಟ್ರಾಫಿಕ್ನಲ್ಲಿ ಮಗುವನ್ನ ರವಾನೆ ಮಾಡಿದೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ ಗಂಡು ಮಗು. ವಿಜಯಲಕ್ಷ್ಮಿ ಅವರ 10 ಗಂಟೆಯ ನವಜಾತ ಗಂಡು ಮಗು ಇದು. ಹುಬ್ಬಳ್ಳಿಗೆ ಕರೆದುಕೊಂಡು ಹೋಗಿದ್ದಾರೆ ಆಂಬ್ಯುಲೆನ್ಸ್ನ ಸಿಬ್ಬಂದಿಗಳು. ನಿನ್ನೆ ರಾತ್ರಿ ಕುಕನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಗು ಹುಟ್ಟಿದೆ. ಝೀರೋ ಟ್ರಾಫಿಕ್ನಲ್ಲಿ ಶಿಶುವನ್ನ ಕರ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಸಾಥ್ ಕೊಟ್ಟಿದೆ. ಅಂದರೆ ಹೆರಿಗೆ ಟೈಮ್ನಲ್ಲಿ ಒಂದು ಎಮರ್ಜೆನ್ಸಿ ಆಗುತ್ತೆ, ಆ ಮಗುವಿನ ಕರುಳು ಹೊರಗಡೆ ಬಂದಿದೆ. ಹೀಗಾಗಿ ಆ ಮಗುವನ್ನು ಇಮಿಡಿಯೇಟ್ ಆಗಿ ಹುಬ್ಬಳ್ಳಿ ಕಿಮ್ಸ್ಗೆ ಶಿಫ್ಟ್ ಮಾಡಬೇಕಾಗಿರುತ್ತೆ. ಹೀಗಾಗಿ ಝೀರೋ ಟ್ರಾಫಿಕ್ನಲ್ಲಿ ಆ ಮಗುವನ್ನು, ನವಜಾತ ಶಿಶುವನ್ನು, ಅಂದರೆ ಹುಟ್ಟಿ ಕೇವಲ 10 ಗಂಟೆಗಳಾಗಿದೆ ಅಷ್ಟೇ ಗಂಡು ಮಗು, ಇದನ್ನು ತಕ್ಷಣವೇ ಹುಬ್ಬಳ್ಳಿಯ ಕಿಮ್ಸ್ ಹಾಸ್ಪಿಟಲ್ಗೆ 5 ಆಂಬ್ಯುಲೆನ್ಸ್ಗಳು ಝೀರೋ ಟ್ರಾಫಿಕ್ನಲ್ಲಿ ಮಗುವನ್ನು ಶಿಫ್ಟ್ ಮಾಡಿವೆ. ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಸಾಥ್ ಕೊಟ್ಟಿದೆ. ಗುತ್ತೂರಿನ ಮಲ್ಲಪ್ಪ ವಿಜಯಲಕ್ಷ್ಮಿ ದಂಪತಿಯ ಮಗು ಇದು.